ಜೈ ಗುರು ಮಹಾಗುರು ಜೈ ಬಬಲಾದಿ ಸದಾಶಿವ ಮಹಾರಾಜ್ ಕಿ ಜೈ.
ಇದೇ ನಮ್ಮ ಬಬಲಾಜಿ ಅಜ್ಜನವರ ಗದ್ದಿಗೆ.
ಮೊದಲೈತಿ ನೋಳೆ ನಿನ್ನ ಸೊಣ್ಣದ ಲಾಡಿ ಗಟ್ಟಿ. ಈ ಅಜ್ಜನ ದರ್ಶನ ತಗೊಂಡೋಗ್ ಬರ್ರೋ ಬಲು ಎಡವಟ್ಟಿ. ಮೊದ್ಲ ನಮ್ಮ ಸಾಹೇಬ ಅದನ್ನ ಕೇಳಿ ಮೂರ ಬಟ್ಟೆ.
ಲೇ ಲೇ ಬಿಡಿ, ಇದನ್ನ ಮೊದಲ ಕುಡಿದಿ ಅಂದ್ರ ನೋಡಲಿ. ಹಂಗಲ್ಲಲಿ ಕುಡಿಯೋದು, ಇದನ್ನ ಪೂಜೆ ಮಾಡಿ ಕುಡಿಬೇಕಲ್ಲಿ.
ಶುರುವಾಗಲಿ ಪೂಜೆ. ಓಂ ಬಬಲಾಜಿ ಅಜ್ಜನವರಿಗೆ ತೀರ್ಥ ಸಮರ್ಪಯಾಮಿ. ಎನ್ನ ಗುರು ಮುರ್ನಾಳ ಅಖಂಡೇಶ್ವರ ಸ್ವಾಮೀಜಿಗೆ ತೀರ್ಥ ಸಮರ್ಪಯಾಮಿ. ಯೋಗಿ ಕುಮಾರನೇ ಜೋಗಿ ಕುಮಾರನೇ ಜಯ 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 ಮಂಗಲ. ಯೋಗಿ ಕುಮಾರನೇ ಜೋಗಿ ಕುಮಾರನೇ ಜಯ ಜಯ ಜಯ. ಕಿರ್ಮಠ ಸಂಗಮೇ ಸೂರ್ಯ ಮಾಡ್ತದೆ ಜಯ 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 ಮಂಗಲ. ಯೋಗಿ ಕುಮಾರನೇ ಜೋಗಿ ಕುಮಾರನೇ ಜಯ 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 ಮಂಗಲ. ತೀರ್ಥ ಬಂತು.
ದೇವಿ ಕಾಣುವಳು ಅವಳಾಗುತ್ತ ಇವಳಾಗುತ್ತ ದೇವಿದಳು ಚೆನ್ನಾಗಿ ದೇವಿ ಕಾಣುವಳು ಅವಳಾಗುತ್ತ ಇವಳಾಗುತ್ತ.
ಹೌದಲ್ಲ ಮಗನ, ಅರ್ಧ ಕುಡ್ದ ಹರಡಕ್ತಿರಲೇ. ಈಗ ನಾನು ಇದನ್ನ ಪೂರ್ತಿ ಹೇಗೆ ಎತ್ತಿ ಬಿಡ್ತೀನಿ ನೋಡ.
ಬಡಿ.
ಜೈ ಬಬಲಾಜಿ ಸದಾಶಿವ ಮಹಾರಾಜ್ ಕಿ ಜೈ. ಅಂತಾರ ಕುಡಕ ಕುಡುಕ ಕುಡಿಯಕ ಕೊಡ್ತಾರೆ ಅಂತಾರ ಕುಡಕ ಕುಡುಕ ಕುಡಿಯಕ ಕೊಡ್ತಾರೆ ರೊಕ್ಕ. ನಮ್ಮ ಮಾತಿನಂತೆ ರೊಕ್ಕ ಯಾರಿಗೆ ಅಂತಿ ಸಾಯೋದ್ಯಾಕ. ಅಂತಾರ ಕುಡಕ ಕುಡುಕ ಕುಡಿಯಕ ಕೊಡ್ತಾರೆ ರೊಕ್ಕ. ಆ ಆ ಆ ಓ ಓ ಓ.
ಒಳಗ ಸೇರಿದರೆ ಗುಳ್ಳು ಹುಡುಗಿಯಾಗುವಳು ಕಂಡು, ಒಳಗ ಸೇರಿದರೆ ಗುಳ್ಳು ಹುಡುಗಿಯಾಗುವಳು ಕಂಡು.
ಇದೇನಪ್ಪ ಅಂತ ನೀ ಪೊಲೀಸರು ಆಗ್ಯಾರಲ್ರಿ ಬಾಟ್ಲಿ ಪ್ರಿಯರ ರೀ ಪೊಲೀಸ್ ಮಾವರ.
ವಾರೇ ನನ್ನ ಜಾನಕಿ, ನಿನ್ನ ಸಲುವಾಗಿ ತಿರ್ಗಾಡಿ ಬಂದನಿ 35 ಓಣಿ. ನಿನ್ನೆ ರಾತ್ರಿಯಾಗೆ ಹೋಗಿದ ಗದ್ಲಕ್ಕ 5 ಕ್ವಾಣಿ.
ನಿನ್ನ ಹಲ್ಲು ವಿಮಲ, ನಿನ್ನ ತುಟಿ ವಿಮಲ, ಕವಳಿಕಾಯಿ ಅಂತ ಹಲ್ಲು ಕಣ್ಣು.
ಇದೇನು ಬಂತ್ರಿಪ್ಪ ಅಂತಾನೆ ಪಜೀತಿ. ನನ್ನ ಮೇಲೆ ಅಷ್ಟು ಜೀವದ್ರೇನು ಪೊಲೀಸ್ ಮಾವರ?
ಹೌದೇನೆ ಜಾನಕಿ,
ಜಾನಕಿ.
ನಿನ್ನ ಸಿರಿ ಕಳಿತೀನಿ ಹುಚ್ಚು ನಿನ್ನ ಜಂಪರ್ ಕೋಣಕ್ಕೆ.
ಹರಿತ್ರೋ ಯಪ್ಪ ಹರಿತ್ರೋ ಹರಿ.
ಅಯ್ಯೋ, ನೀವೇನ್ರಿ ನಮ್ಮ ಲಕ್ಷ್ಮೀಪತಿಯವರು?
ಅಲ್ಲಲೇ ಮಕ್ಕಳ, ನನ್ನ ರೇಪ ಮಾಡಿಬಿಟ್ರಿ ಅಂತ ನಾನು.
ಮಾವ, ನೀ ಏನ್ ತಪ್ಪು ತಿಳ್ಕೊಂಡ್ಕೋಬೇಡ, ನಿನ್ನ ಮಗಳು ಮಾಡಿ ನಿನ್ನ ರೇಪ್ ಮಾಡ್ಬಿಡ್ತಿದ್ವಿ ನೋಡು ಮಾವ ನಾವೀಗ.
ನಾನು ಸುಮ್ಮನೆ ನಿಂತಿದ್ರ ನಿಮ್ಮ ಬಡಗೆಯಲ್ಲಿ ಒತ್ತಿ ನನ್ನ ಜೀವನ ಹರಿತಿದ್ರಪ್ಪ. ಕರಿಯಮ್ಮ, ನನ್ನ ದೈವ ಭಾಳ ಚಲೋ ಐತಿವ ಯವ್ವ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ. ಅಪ್ಪ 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 ಯಾಕೆ ಹೊಯ್ಕೊಳ? ಅಪ್ಪ ಯಾಕೆ ಹೊಯ್ಕೊಳಕ್?
ಹಲ್ಲ ಹಚ್ಚಿರೇನ್ರಿ?
ಏನತ್ತಪ್ಪ ಯಾಕೆ ಹೊಯ್ಕೊಳಕ್ತಿದ್ದೆ?
ಉಳ್ಳಾಡಕ್ ಬಂದಿರಿ?
ಅಪ್ಪ ಯಾಕೆ ಹೊಯ್ಕೊಳಕತ್ತಿದ್ಯೋ?
ಭಾಳ ಆಗ್ಯಾವನ್ ವಯಸ್ಸು ಭಾಳ ಆಗ್ಯಾವನ್ರಿ?
ಯಾಕೆಪ್ಪ ಏನ್ ಹರಿತಾವ, ಯಾಕೆ ಹೊಯ್ಕೊಳಕತ್ತಿದ್ ಹೇಳ.
ಲಗ್ನ ಆಗೈತೇನ್ರಿ?
ಯವ್ವ ಮಗಳ, ಬಾರ ನಿಮ್ಮ ಅವನು ಬಾ.
ಲಗ್ನ ಆಗೈತೇನ್ರಿ?
ಇನ್ನೂ ಇಲ್ಲ,
ಮಕ್ಕಳಾಗ್ಯಾವನ್ರಿ?
ಇನ್ನೂ ಆಗಿಲ್ಲ, ಮುಗ್ದೈತಿ ಅದ, ಇಲ್ಲ ಕಡಿಮೆ ಐತಿ.
ಆಪರೇಷನ್ ಆಗೈತೇನ್ರಿ? ವಯಸ್ಸು ಭಾಳ ಆಗ್ಯಾವನ್ರಿ?
ಯವ್ವ ಮಗಳ, ಜರ್ ನನಗ್ ಬೀಳ ಹೊಡ್ತಾ ನಿನಗೇನಾದ್ರೂ ಬಿದ್ದಿದ್ರೆ
ಏನಪ್ಪ? ಹಾ
ಮೇಡಮ್ ಮಾರ
ಈ ನನ್ನ ಮಕ್ಳು ಅದರಲ್ವ ಬಿಜಾಪುರ ಗೋಳ್ಗುಮ್ಟ ಬರಸ್ತಿದ್ರವೋ ಬರಸ್ತಿದ್ರ.
ಸೆಲ್ಫಿ ಕೊಡ್ತೀರೇನ್ರಿ?
ಐತ್ ಅನ್ಬಾರ್ದು, ಆ ಕಂಡ ಕಂಡ ದುಡ್ಡು ಇರೋ ತಾಕತ್ತ ಅಂತೀನಿ. ಹರ್ಯಾಕ ಬಂದ್ರೆ ಎದುರು ನಿಂತು ಹೊಡಿಬೇಕಪ್ಪ ಇವ್ರ ಬಂಡಿನ.
ದೊಡ್ಡಕ್ಕೆ ಏನು?
ಅಲ್ಲ ನಿನ್ನವನ ಏನು ಅಂತ ತಿಳ್ಕಂಡಿ ನೀನ?
ಕುಣ್ಸ್ಯಾರ ಬಾ
ನನ್ನ ಕೋಟಿನ ಗುಂಡಿ ಹರಿದ್ರ ಅನ್ಯೋ ನಿನ್ನವನ.
ಎಸಲ್ಲಿದ್ದೀರಿ?
ಮಾವ
ಯಪ್ಪ, ಚಂದ ಹೇಳ ಅವನು.
ಮೂರಲ್ಲ
ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ.
ಹಿ ಹೂ ಯವ್ವ ನೀ ತೋರ್ಸ್ಬೇಡ.
ಹಲ್ಲು ಹಚ್ಚಿರೇನ್ರಿ?
ಹಚ್ಚಾರ
ಸಸ್ತದ
ಒಟ್ಟ ಬಿಡ್ಬೇಡಪ್ಪ ಸಡ್ಲ ಅವನು, ಸುಮ್ಮ ಕಡ್ಯಾಕ ತಗೋ
ಕೊಡ್ಸೈತ್ ನೋಡ್ರಿ ಇದು. ಕೊಡ್ಸೈತ್ ನೋಡ್ರಿ ಇದು.
ಗುಳುಗುಳು ಅನ್ನಂಗ ಆಕತ್ತೇನ?
ಹಲ್ಲು ತೋರಿಸ್ರಿ.
ಹಿ ಹೂ
ಸಸ್ತದ
ಯಪ್ಪ.
ಮಾವ ಇನ್ನೊಂದ್ ಸ್ವಲ್ಪ ತಡದ್ ಬಂದ್ರ ನನ್ನ ಬಡಿಗೆ ನಿನ್ನ ಗುಡಿಯ ಗುದುಮುರ್ಗಿನ ಹಾಕ್ಬಿಡ್ತದ ನೋಡ ಮಾವ.
ಬಾಯ್ ಮಾಡಿರೇನ್ರಿ? ಯಾಕೆ ಬಂದಿರೇನ್ರಿ?
ಲೇ ಪೆಟ್ಟಿಗಿ ಗುದುಮುರ್ಗಿ ಹಾಕಿದ್ದ ಕರೆಯವಾದ್ರ ಮಗನ ಗುದ್ದಿ ಬಿಡ್ತಿದ್ ನೋಡ್ಲೆ ನೀನು.
ಅರ್ಬಿ ಕಳೆದ್ ಬಾ.
ಯಪ್ಪ ಮೊದಲ ಅದೇನೋ ಅಂತಾರಲ್ಲ ಈ ಪೊಲೀಸರದು, ಎಲ್ಲೆಲ್ಲ ಹೋಗಿ ಎಲ್ಲೆಲ್ಲಿ ಬರ್ತಿರೋ.
ತಿಂಡಿ
ಕೆಂಪ್ ಪ್ಯಾಂಟ್ ತೋರಿಸಿ, ಕೆಂಪ್ ಪ್ಯಾಂಟ್ ತೋರ್ಸಾಕ್ತೈತಿ ಅಂತ ಮಾಡಿದ್ನಿ ಹೋಯಪ್ಪ.
ಕರೆ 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 ಐತಿವ ಮಗಳೇ ನೀನು ಹೇಳಿದ ಮಾತು.
ತಿಂಡಿ
ಎದ್ದು ಹೋದಲೇನ ಹದ್ದು ಬಡಿತ ಅನ್ನಂಗ ಈ ಪೆದ್ನನ ಮಕ್ಕಳ ಕೈ ಸಿಕ್ಕ ಮುದ್ದೆಕ್ಕಿದ್ನವ. ಕರಿಯಮ್ಮ ದುರ್ಗಮ್ಮ, ನನ್ನ ದೈವ ಇನ್ನೊಮ್ಮೆ ಕೈ ಮುಗಿತೇನವ, ಭಾಳ ಚಲೋ ಐತಿವ.
ಹೌದಪ್ಪ, ಅದೇನೋ ಹೇಳ್ತಾರಲ್ಲ ಪೊಲೀಸರ ಸವಾಸ ಬೆಳತನ ಉಪವಾಸ, ನಮಗೆ ಯಾಕೆ ಬೇಕಪ್ಪ? ನಡಿ ಹೋಗುನು.
ತಿಂಡಿ
ಬೇರೆ ಕಡೆ ಬಾ ಅನ್ನ.
ಕರೆ ಕರೆ ಬಾ ಯವ್ವ ವಲ್ಲ.
ಅರ್ಬಿ ಕಳೆದ್ ಬಾ.
ಯಾಕೆ ನೈಟಿ ಹಾಕ್ಯಂಬಂದ್ರ
ನಮ್ಮ ಗೂಗಿ
ಹುತ್ತ ನೋಡಂಗ
ನಿಮ್ಮಪ್ಪ ಕಾಗಿ ಕಾಗಿ, ನಿಮ್ಮಪ್ಪ ಕಾಗಿ
ಕಾಯಿಗೆಣ್ಣು ನಮ್ಮ ಗೂಗಿ ಅರ್ಬಿ ಕಳೆದ್ ಬಾ.
ನನ್ನ ಮಗಳಿಗೆ ಕಾಗಿ ಅಂತೀಯ? ಯವ ಬಂದಕ್ಕತ್ತಲ್ಲ ಒಳಗೈತನಲ್ಲ.
ಅದು ಬಂದೂಕ್ಲೇಗ ಬುಲೆಟ್ ಇಲ್ಲಿ ತಗಮವ.
ಒಳಗೈತೆಪ್ಪ.
ಜಳಕ ಮಾಡಿರೇನು?
ಇಲ್ಲ ಸ್ನಾನ ಮಾಡೀವಿ. ಏನು ಆಕರ್ಗೇಡಿ ಹೇಳಿ ಆಕರ್ಗೇಡಿ
ಆಕರ್ಗೇಡಿ ಹಳೆ ಆಕರ್ಗೇಡಿ
ತಿಂಡಿ
ಮತ್ತು ತಿಂಡಿನ ಕೇಳ್ತಾನಲ್ಲ ಯಪ್ಪ ಅವ.
ಅಲ್ಲವೇ ಒಂದು ಎತ್ತರ ಇದ್ದಿತ್ತು ಅಂತ ನಾನು
ಎಂತದು
ಹಾ ಸಾಕಾಗೋಲ್ಲ, ಎರಡು ಇಲ್ಲೇ ಅದಾವ,
ಮತ್
ಎಂತದು ಇಲ್ಲ.
ಎರಡು ಗುಳಿಗೆ ಮಾತ್ರ ಅದಾವಳ, ಎರಡದಾವ ಇಲ್ಲಿ.
ಜಳಕ ಮಾಡಿರೇನು?
ಯವ್ವ ಇವಕ ಏನೈತಲ್ಲ ಒಂದು ಪೀಸ್
ಯಾಕೆಪ್ಪ
ವಯಸ್ಸು ಭಾಳ ಆಗ್ಯಾವ.
ಪದ ಅಂತ ಒಗೆಯವೇ ನೋಡಲೇವ. ನಾ ನಿಮ್ಮಪ್ಪ ಹಿಂದೆ ಕುಪ್ಪೆ ಮ್ಯಾಗ ಕುಂತಿರ್ತಾನೆ.
ಬರೇ ಉಗಿ ನನ್ನಾಗತಾನೆಪ್ಪ ಭಾಳ ತತ್ತ.
ಒಗದು ಬಿಡು ಒಗದು ಬಿಡು ಒಗದು ಬಿಡು.
ಏ ಬಂಟಿ.
ಏ ಗಿಡ್ಡಿ.
ಯಪ್ಪ, ನಿನ್ನ ಮಡಿ ನಿಮ್ಮ ಮನೆ ನಡಿ, ನಾ ಬರ್ತೀನಿ.
ಅಲ್ವಾ?
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಅದಾರ 7 ಮಂದಿ ಅದ, ನೀವು ಬಂದ್ಬಿಟ್ಟಿ. ಏನ ಕಡಿತೈತ್ ನಿಂದು?
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ದೌಡ್ ಬಾರ ವಾಯವನ್ನ ಹೊಕ್ಕ ನಿಮಗಳ.
ಅಪ್ಪ,
ಅರಶಕ್ತಿ ಅರಶಕ್ತಿ.
ಫುಲ್ ಶಕ್ತಿ.
ತಾಕತ್ತು ಶಕ್ತಿ, ಫುಲ್ ಶಕ್ತಿ.
ಇಬ್ಬರು ಮೇಂಟೈನ್ ಮಾಡಾಕ್ತೀನಿ, ಫುಲ್ ಶಕ್ತಿ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಎಲ್ಲಿ ನೋಡ್ತಿ? ಇಲ್ಲಿ ನೋಡು.
ಎಲ್ಲಿ ನೋಡ್ಲಿಂದ
ಇನ್ನೊಂದ್ ಸ್ವಲ್ಪ ಎತ್ತು.
ಎಲ್ಲಿ
ಎಲ್ಲಾರು ನೋಡ್ಲಿಂದ ಇಬ್ಬರು.
ಯಾವ ಎಲ್ಲಿ ನೋಡ್ಬೇಕ?
ಇನ್ನೊಂದ್ ಸ್ವಲ್ಪ ಎತ್ತು.
ಯಾವ ಬೇಕಾವಾಗ ಎತ್ತದಲ್ಲ, ಟೈಮ್ ಐತಿ.
ಎಲ್ಲ ಕಾಣುತ್ತ,
ಏನ ಮಾತಾಡ್ತೀರಿ?
ಎಲ್ಲ ಕಾಣುತ್ತ.
ನಾ ಹೊಕ್ಕನೆ ಮಗಳ ತಗೊಂಡು ಬಾ ಹಂಗ.
ಕಾಲೆತ್ ನೋಡೋಣ, ಕಾಲೆತ್ ನೋಡೋಣ.
ಲಾಂಡ ಚನ್ನದ ಭಂಡಾರ
ಬಿಸುಕಲ್ಲ ಐತೇನ್ರಿ? ಬಿಸುಕಲ್ಲ ಐತೇನ್ರಿ?
ಗೂಟ್ ಐತಿ ಈಗ
ಬಿಸುಕಲ್ಲ ಐತೇನ್ರಿ?
ಐತಿ ಐತಿ.
ನೀವೇನ್ ಬಿಡ್ರಿ ಸಾವುಕಾರ ಮಂದಿ.
ನೀವೇನ್ ಬಿಡ್ರಿ ಹಂದಿ ತಿಂದ ಮಂದಿ.
Okay, thank you.
ನಿಮ್ಮನ್ನ ಕೇಳಾಕತ್ತೀನಿ, ಲಾಂಡ ಚನ್ನದ ಭಂಡಾರ ಅಂತ.
ಜಾಣಿ ಎಲ್ಲೈತಿ ಕೋಣೆ?
ಚುಣ್ಣುಮರಿ ಅನ್ನು,
ಹಿಂಗ್ ಲಕ್ಷ್ಮಣಿ ಗೇಟ್, ಸಾಮ್ ಲಕ್ಷ್ಮಣಿ ನೆಟ್, ಅಲ್ಲಿ ಐತಿ ನಮ್ ಲೈಟ್.
ಚುಣ್ಣುಮರಿ ಅನ್ನು.
ಅಲ್ಲೈತೆ ನಿಮ್ಮ ಗೇಟು. ಇವತ್ ಕಳ್ತೀನಿ ನಿಮ್ಮ ಅಪ್ಪನ ಕೋಟು, ನಮ್ಮ ಸೀಟು.
ನಿಮ್ಮ ಹೆಣ್ಮರಿ.
ನಿಮ್ಮಪ್ಪ ಹೊಂತ ಮರಿ.
ಕರೆಕ್ಟ್ ಆಯ್ತು ನೋಡಲಿ.
Okay, thank you.
ಬೇಟ.
ಹಾಗಾದ್ರೆ ಬೇಡ್ರು ಅಲ್ಲ, ಕುತ್ತ ಮಂದಿ ನೀ ಹೆಂಗೈತಿ ಅಂತ ನಿಮ್ ಮೊಸಳಿ ತೋರಿಸ್ರಿ. ಇಬ್ರು ಕೂಡಿ ಹಚ್ಚಬೇಡ್ರು ಲಗ್ನದ ತಿಗಡ. ಆದ್ರ ಜನ ಒಪ್ಪಿದ್ರ ಆಗ್ಲಿ ಲಗ್ನದ ಪಗಡ.
ಓಹೋ ಹೋ ಹೋ, ಈ ಜನ ಒಬ್ಬ ಜವಾಬ್ದಾರಿ ನಮ್ದು. ಆಗಲ್ಲಪ್ಪ ಹುಡುಗಿ ಮದುವೆನ
ಆಗನೇನ್ರಪ್ಪ ಯಾರ?
ಹಾಕ್ಬೇಡ್ರ ಭರ್ಜರಿ ಲಗ್ನದ ಚಿಕಾರ. ಮತ್ತೆ ತಡ ಮಾಡ್ತೀರಿ? ಕೈ ಹಿಡಿದು ಹಾಡೆ ಕುಣಿಸು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕಾಣಲ್ಲ ಅನ್ಸತ್ತಾರ.
ಯಾರವರು? ನಾನು ನೋಡಾಕತ್ತೀನಿ, ಅವ್ರು ಏನು ಮಾಡುವಾರ ಏನು.
ಚುಟ್ಟು ಚುಟ್ಟು ಬಂದೈತ
ಏನು
ಗಿಂಡಿ ಕನಲಾಸ್ತಾರ ಆಸಕ್ತಿ ಏನಾಟಕ ಹುಡುಗ
ಮಾಲಕರದು ಬರಂಗಿಲ್ಲನ?
ಕಾಲಕ್ ನೋಡಲು ಎಲ್ಲ ಕಾಲತ್ತ ನಿನ್ನ ಜೋಡಿ ಕಬಡ್ಡಿ ಆಡುತ್ತಾರ.